ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಸಿಟಿಯ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮದೀನಾ ನಗರದಲ್ಲಿ ರಾತ್ರಿ ಒಂಬತ್ತು ಮೂರು ಒಂಬತ್ತೂವರೆ ಗಂಟೆಗೆ ಪಿಂಟು ಮತ್ತು ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಹರಿಜನ್ ಈತನನ್ನು ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಮತ್ತು ತಲವಾರು ಕೊಡ್ಲಿ ಯಂತ್ರ ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹರಿಜನ್ ಮೃತಪಟ್ಟಿರ್ತಾನೆ. ಅದಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರಿಜನನ ಮಗಳಾದಂತಹ ಗಂಗೂಬಾಯಿ ಹರಿಜನ್ ಇವಳು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾರ್ ಇಪ್ಪತ್ತೈದು under section one eighty nine clause two, one ninety one clause two, one ninety one clause three, three fifty two, one nought three, one ninety B N S act ಅಡಿಯಲ್ಲಿ ಮತ್ತು twenty five A arms act ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿದ್ದು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು. ಅದರಲ್ಲಿ ಆರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸುಗಳು ಕೂಡ ದಾಖಲಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲಿನಕೇರಿ ಅನ್ನೋನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ. ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತು ಅಲೆಕ್ಸ್ ಗೊಲ್ಲರು, ಪ್ರಕಾಶ್ ಗೊಲ್ಲರು, ಷಣ್ಮುಖ ನಡುವಿನಕೇರಿ ಮತ್ತು ಇನ್ನಿತರರು ಸೇರಿ ಆತನನ್ನು ಕೊಲೆ ಮಾಡಿರ್ತಾರೆ. ಈಗಾಗಲೇ ಆ ಎಲ್ಲ ಕೊಲೆ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ರವಿ ಮೆಲ್ಕಿನ್ ಮೇರಿ ಮತ್ತು ಬಾಗಪ್ಪ ಹರಿಜನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿರ್ತಾರೆ. ಅವರ ಮಧ್ಯೆ ಸಾಕಷ್ಟು ವ್ಯವಹಾರಗಳೂ ಕೂಡ ಇರುತ್ತೆ. ಹಣಕಾಸಿನ ವ್ಯವಹಾರ ಆಗಿರ್ಬೋದು, ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು, ಇವರಿಬ್ಬರು ಕೂಡಿ ಕೆಲಸವನ್ನು ಮಾಡಿರ್ತಾರೆ. ಮತ್ತು ಬಾಗಪ್ಪ ಹರಿಜನ್ ಮತ್ತು ರವಿ ಮೇಲಿನಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ. ಆದರೆ ರವಿ ಮೇಲಿನಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೇಲಿನಕೇರಿ ಏನಿದ್ದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನು ತರ್ತಾ ಇರ್ತಾನೆ. ಏನಂದರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನು ಮಾಡಿದ್ದಾನೆ, ಸಾಕಷ್ಟು ದುಡ್ಡನ್ನು ಮಾಡಿದ್ದಾನೆ, ವಾಹನಗಳನ್ನು ಮಾಡಿದ್ದಾನೆ, ಆ ಎಲ್ಲವನ್ನು ಕೂಡ ನನಗೆ ವರ್ಗಾಯಿಸಿ ಅಂತಂತೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ. ಯಾರಿಗೆ? ಪ್ರಕಾಶನಿಗೆ. ಅಷ್ಟೇ ಅಲ್ಲದೇ ಇಷ್ಟೆಲ್ಲ ಕೊಡೋಕ್ಕಾಗದೇ ಇದ್ದರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತಂತ ಹೇಳಿ ಬಾಗಪ್ಪ ಹರಿಜನು ಪ್ರಕಾಶ್ ಮೇಲಿನಕೇರಿ ಮೇಲೆ ಒತ್ತಡವನ್ನು ಹೇರ್ತಾ ಇರ್ತಾನೆ. ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತಂತಂದರೆ ದುಡ್ಡು ಕೊಡೋಕ್ಕಾಗದೇ ಇದ್ದರೆ, ಆಸ್ತಿ ಕೊಡೋಕ್ಕಾಗದೇ ಇದ್ದರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಈತ ಬಾಗಪ್ಪ ಹರಿಜನ್ನು ಮಾತಾಡಿರ್ತಾನೆ. ಸೊ ಇದರಿಂದ ಬೇಸತ್ತಂಥ ಪ್ರಕಾಶ್ ಮೇಲಿನಕೇರಿ ಏನು ಮಾಡ್ತಾನೆ ಅಂತಂತಂದರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡಿರ್ತಾನೆ. ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಬಾಗಪ್ಪ ಹರಿಜನ್ ಏನು ಹೇಳ್ತಾನೆ ಅಂತಂದರೆ ಪ್ರಕಾಶ್ಗೆ, ನಿನ್ನ ಅಣ್ಣನಿಗೆ ಆದಂಥ ಗತಿನೇ ನಿನಗಾಗತ್ತೆ, ಹೌದಾ, ಅದೇ ರೀತಿ ನಿನಗೆ ಮಾಡುತ್ತೆ ಅಂತಂತ ಹೇಳಿದಾಗ ಪ್ರಕಾಶ್ ಮೇಲಿನಕೇರಿಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ ಹೊಡೆಸಿದ್ದು ಬಾಗಪ್ಪ ಹರಿಜನನೇ ಅಂತಂತಂತ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತ ತಂಡವನ್ನು ಕಟ್ಕೋತಾನೆ.
ಆತನ ಅಸೋಸಿಯೇಟ್ಸ್ ಅಂತಂತಂದರೆ ಆತನ ಸಂಬಂಧಿಕರೇ ಇವರು ಕೂಡ. ರಾಹುಲ್ ತಳಕೇರಿ ಈತ ಹೊರ್ತಿಯವನು, ಅದೇ ರೀತಿ ಸುದೀಪ್ ಕಾಂಬ್ಳೆ ಇವನು ಅಗರ್ಖೇಡ್ದವನು, ಮತ್ತು ಮಣಿಕಂಠ ಬೆನ್ಕೊಪ್ಪ ಅಂತಂತ ಹೇಳಿ ಈತ ಸುದೀಪ್ನ ಫ್ರೆಂಡು. ಮತ್ತು ಕಳೆದ ಸುಮಾರು ತಿಂಗಳಿಂದ ಈತ ಇಲ್ಲಿ ರವಿ ಜೊತೆಗೆ ಆಗಿರ್ಬೋದು ಮತ್ತು ಪ್ರಕಾಶನ ಜೊತೆಗೆ ಆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ ಬೆನ್ಕೊಪ್ಪ ಈತ ಬೈಲಂಗುಲ್ದವನಿರ್ತಾನೆ. ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ so over a period of and time watch ಮಾಡಿರ್ತಾರೆ. ಯಾಕಂತಂದರೆ ಪ್ರಕಾಶನಿಗೂ ಕೂಡ ಈ ಬಾಗಪ್ಪನ ಎಲ್ಲ ಮೂಮೆಂಟ್ಸ್ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ. ಯಾಕಂತಂದರೆ they were part of the same team. So ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಈತನನ್ನು ವಾಚ್ ಮಾಡಿ ಸೊ ಒಂದು ಆಟೋ ಒಂದು ಟೂ ವೀಲರ್ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಬಂದು ಆತನನ್ನು ಈ ಮಾ ಪಿಸ್ತೂಲು, ತಳವಾರು ಮತ್ತು ಈ ಕೊಡ್ಲಿ ಯಂತ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಿಸ್ಕೊಂಡಿರ್ತಾರೆ. ಆ ಹಿನ್ನೆಲೆಯಲ್ಲಿ D Y S P city Elgar ಅವರ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ. ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಅಂತ ಪ್ರದೀಪ್ ತಳಕೇರಿ ಮತ್ತು ಗೋಲ್ ಗುಂಬಜ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲ್ಲಯ್ಯ ಮಠಪತಿ ಇವರು ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಜನ ಆರೋಪಿತರನ್ನು ಬಂಧಿಸಿದ್ದಾರೆ. ತನಿಖೆ ಇನ್ನೂ ಮುಂದುವರಿತಾ ಇದೆ. Thank you. ಹಾರಿಸಿದ್ದಾರೆ, ಬಟ್ ಒಂದು ಗುಂಡು ಅವನಿಗೆ ತಗುಲಿದೆ. ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಅದು ಬಂದಿದೆ.
ಈ ವೆಪನ್ ಏನಾದರೂ
ಎಸ್, ನಡೀತಾ ಇದೆ ಆ ಎಲ್ಲ ಪ್ರಕ್ರಿಯೆಗಳು. ಏನು ಆಯುಧಗಳಾಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ಅವನು ಏನೇನು ಯೂಸ್ ಮಾಡಿದ್ದಾರೆ ಅವನ್ನೆಲ್ಲವನ್ನು ಕೂಡ ಪೊಲೀಸ್ ಮಹಾಜರದಲ್ಲಿ ಮತ್ತು ಅವರಿಂದ ರಿಕವರಿ ಮಾಡುವಂಥ ಎಲ್ಲ ಪ್ರೊಸೆಸ್ಗಳು ಚಾಲ್ತಿಯಲ್ಲಿದೆ.
ಇವ್ರು ಎಲ್ಲಿಂದ ರೀ ವಿಚಾರ ಪ್ಲೇಸಸ್ ಅರೆಸ್ಟೆಡ್ ಮಾಡಿ ಎಲ್ಲಿ ಯಾವ ಜಾಗದಿಂದ ಅರೆಸ್ಟ್ ಮಾಡಿದ್ದಾರೆ? ಬಿಜಾಪುರ, ಬೇರೆ ಜಿಲ್ಲೆನ ಹೆಂಗೆ?
ಇಲ್ಲ ಇಲ್ಲ, ನಮ್ಮ ಬ ಬಿಜಾಪುರ ಜಿಲ್ಲೆಯಲ್ಲೇ ಅವ್ರನ್ನ ಅರೆಸ್ಟ್ ಮಾಡಿದೆ.
ಸರ್, ಕರೆಂಟ್ ತೆಗೆದಿದ್ದಾರೆ, ಅದು ಯಾವ ರೀತಿ ಅನ್ನೋದ್ರ ಬಗ್ಗೆ.
ಸಿ, ಅದು ಕರೆಂಟು ತೆಗೆಯೋದು ಬಾಗಪ್ಪ ಹರಿಜನನ ಒಂದು ಹಾಬಿ. ಆತನ ಮೂಮೆಂಟ್ ಆಗಿರಲಿ ಅಥವಾ ಆತ ಎಲ್ಲಿದ್ದಾನೆ ಅಂತಂತೇಳಿ, ಯಾಕಂದ್ರೆ ಸಾಕಷ್ಟು ವೈರಿಗಳಿದ್ದರು. ಸೊ ಆತನೇ ಲೈಟನ್ನು ಆಫ್ ಮಾಡಿಕೊಂಡು ಆತ ಬಂದಿರೋದು ಹೋಗಿರೋದು ಯಾರಿಗೂ ಕಾಣಬಾರ್ದು ಅಥವಾ ಅವನ ಮೂಮೆಂಟ್ಸ್ಗಳು ಯಾರಿಗೂ ಕಾಣಬಾರ್ದು ಅಂತೇಳಿ ಆತ ಮನೆಯ ಹೊರಗಿನ ದೀಪಗಳನ್ನು ಆರಿಸೋದು ಒಂದು ಒಂದು ಹವ್ಯಾಸ ಆಗಿರುತ್ತೆ.
ಸಾಮಾನ್ಯವಾಗಿ ಇಂಥ ರೌಡಿಗಳು ಮರ್ಡರ್ ಆದಮೇಲೆ ಭಾಳ ದೂರ ಎಸ್ಕೇಪ್ ಆಗ್ತಾರೆ. ಆಮೇಲೆ it's very difficult to catch them. How it become so easy? ಆಮೇಲೆ ಎರಡೇ ಮೂರು ದಿನ ತಾವು ಹಿಡಿದ್ರಲ್ಲ, ಆಮೇಲೆ ಇದು ಕಂಪಿ ಇದು ಮಾಡ್ತೀವಿ, ಅಭಿನಂದನೆ ಕೊಡ್ತೀವಿ.
ಪೊಲೀಸರ ಭಯ ಅಷ್ಟಿದೆ,
ಬಟ್ how it
ಪೊಲೀಸರ ಭಯ ಅಷ್ಟಿದೆ.
okay
sir, ಈಗ ರವಿ ಮೇಲಿನಕೆರೆ ಏನು ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ರಲ್ಲ, ಅವಾಗ ಎಫ್ ಐ ಆರ್ ಯಾರ ವಿರುದ್ಧ ಆಗಿತ್ತು ಅಥವಾ ಯಾರ ದೂರು ಏನಾಗಿತ್ತು ಅವಾಗ?
ಅದರಲ್ಲಿ ತುಳಸಿರಾಮ್ ಹರಿಜನ್ ಮತ್ತು ಇನ್ನಿತರ ಆರೋಪಿಗಳಿದಾರಲ್ಲ, ಸೊ ಅಲೆಕ್ಸ್, ಷಣ್ಮುಖ, ಪ್ರಕಾಶು, ಮುರುಗೇಶು, ರಾಜೇಸಾಬು ಇವರೆಲ್ಲ ಇವ್ರ ಮೇಲೆ ಪ್ರಕರಣ ದಾಖಲಾಗಿತ್ತು. ಅವಾಗ ಅದರಲ್ಲಿ ಕಂಪ್ಲೇಂಟು ಪ್ರಕಾಶನೇ ಇರ್ತಾನೆ.
ಎಷ್ಟು
So they are already in police ಏನು ಜುಡಿಷಿಯಲ್ ಕಸ್ಟಡಿಯಲ್ಲಿ. ಆ ಕೇಸು ಚಾರ್ಜ್ ಶೀಟು ಆಗಿದೆ.
ಈಗ ಅರೆಸ್ಟ್ ಆದ್ರೆ ಎಲ್ಲರೂ ಜುಡಿಷಿಯಲ್.
ರಿಮಾಂಡ್ ಕೊಟ್ಟಿದ್ದೀರಿ
ಯಾವ ಯಾವ ಕೇಸಲ್ಲಿ?
ಈ ಅರೆಸ್ಟ್ ಆಗಿದ್ರು.
ಇಲ್ಲ, ಇನ್ನೂ ನಮ್ಮ ಹತ್ರ ಇದ್ದಾರೆ. ಸೊ ತನಿಖೆ ನಡೀತಾ ಇದೆ. ಇವತ್ತು ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಆಮೇಲೆ you will take them for further investigation.
Definitely definitely
Okay
Sir,
total ಎಷ್ಟು ಜನ ಸರ್ ಆರೋಪಿ?
ನಾಲ್ಕು ಜನ ಇವಾಗ ಟೋಟಲ್. ಎಸ್, ಫೋರು ಇನ್ನೂ ಕೂಡ ತನಿಖೆ ಮಾಡ್ತಾ ಇದೆ.
ಸರ್ ಭಾಗಪ್ಪ ಏನೋ ಹಣಕ್ಕಾಗಿ ಬೇಡಿಕೆ ಇಡ್ತಾ ಇದ್ದ, ಬಿಟ್ಟೆ ಕಾಡ್ತಾ ಇದ್ದ ಅಂತ ಹೇಳಿ.
ಅದನ್ನೇ ಹೇಳಿದೆ ನಾನು ಇವಾಗ ಅದ್ರ ಬಗ್ಗೆ. ಸೊ ರವಿ ಸತ್ತಾದ ಮೇಲೆ ರವಿ ಮತ್ತು ಬಾಗಪ್ಪನ ಮಧ್ಯೆ ಏನು ವ್ಯವಹಾರಗಳಿತ್ತು, ಸೊ ಬಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದ್ದಾನೆ ಅಂತಂತೇಳಿ ಬಾಗಪ್ಪ ಈ ಪ್ರಕಾಶ್ಗೆ ಅಲಿಯಾಸ್ ಪಿಂಟೋ ಏನಿದ್ದಾನೆ ಅವನಿಗೆ ತೊಂದರೆ ಕೊಡ್ತಾ ಇದ್ದ. ಸೊ ಮನೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಏನು ಮಾಡಿದ್ದಾನೆ ಅದನ್ನೆಲ್ಲ ನನ್ನ ಹೆಸರಿಗೆ ಮಾಡಿ ಅಂತಂತಂತೇಳಿ.
ಈ ಸ್ಟೇಟಸ್ ಇದ್ದಿದ್ದು ಸತ್ಯನಾ ಸರ್? ಅದಾದ್ಮೇಲೆ ಹತ್ಯೆ ಆದ್ಮೇಲೆ.
Yes, that is part of the investigation. So status ಇದೆ, that becomes a part of the evidence.
Sir, ಈಗ he was one of the most notorious criminals ಈ ಭಾಗಪ್ಪ. ಈ ಭೀಮಾ ತೀರದಲ್ಲಿ ಬರುವಂಥ ಹತ್ಯೆ ಪ್ರಕರಣ ಬರುವಂಥ ಮೇಲೆ ಈಗ ಮ ಇದನ್ನು ಮತ್ತೆ ಟೋಟಲಿ ಮಟ್ಟ ಹಾಕಬೇಕು ಅನ್ನೋದು ಮತ್ತೇನೋ ಪೊಲೀಸ್ ಇನ್ವೆಸ್ಟಿಗೇಷನ್ ಇದನ್ನು ಮುಂದುವರಿಬಾರ್ದು ಈ ಥರ ಮತ್ತೆ criminal investigation.
Definitely police will be very ಏನು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇವರು ಈ ರೀತಿ ಎಷ್ಟು ಟೀಮ್ಸ್ಗಳಿದೆ, ಅವರ ಆದಂಥ ಇತಿಹಾಸ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಆಲ್ರೆಡಿ ಅವರದ್ದು ಪಟ್ಟಿ ರೆಡಿ ಆಗ್ತಾ ಇದೆ. So they are already in the process, they are under the watch. ಅವ್ರದ್ದು ಸರ್ವೆಲೆನ್ಸ್ ನಡೀತಾ ಇದೆ, ಅವ್ರು ಏನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ವಾಚ್ ಮಾಡ್ತಾ ಇದೆ. Definitely will take a strongest stringent action on these criminals.
ಅವರೆಲ್ಲರೂ ಹಿಸ್ಟ್ರಿ ಶೀಟ್ರಲ್ಲಿ ಆಗಿದ್ದಾರಾ ಅಥವಾ they are part of history sheet? ಇಲ್ಲ, ಇಲ್ಲಿ ನಮ್ಮ ಎದುರು ಆಗ್ತಿರಲ್ಲ, ರೌಡಿ ಶೀಟರ್ ಆಗ್ತಿರಲ್ಲ.
See, rowdy sheeter is different, history sheeter is different.
Okay, rowdy sheeter ಅದೇ okay
History sheeter is a convicted person. So rowdy sheeter ಈಗ ಸಿ ಇವೆಲ್ಲ ರೌಡಿ ಶೀಟು ಹಿಸ್ಟ್ರಿ ಶೀಟು ನಾವು ಓಪನ್ ಆಗಿ ಡಿಸ್ಕಸ್ ಮಾಡುವಂಥದ್ದಲ್ಲ. So that is a part of the administration process.
Sir, ಈಗ ಘಟನೆ ವಿವರ ಸಂಪೂರ್ಣವಾಗಿ ಗೊತ್ತಾಗಿಲ್ಲ ಸರ್. ಅಂದ್ರೆ ಯಾವ ಟೈಮಿಂಗ್ ಹೆಂಗ್ ಪ್ಲಾನ್ ಮಾಡಿದ್ರು, ಯಾವ ರೀತಿ ಅಂತ.
Given sufficient details.
ಸರಿ ಸರ್, ಆಟೋದಲ್ಲಿ ಬಂದಿದ್ರ ಹೆಂಗ್ ಬಂದ್ರು
ಆರೋಪಿಗಳು ಆಟೋ ಮತ್ತು ಒಂದು ಟೂ ವೀಲರ್ನ ಯೂಸ್ ಮಾಡಿದ್ದಾರೆ. ಸೊ ನಾಲ್ಕು ಜನ ಅಕ್ಯೂಸ್ಡು, ಇಬ್ಬರು ಆಟೋದಲ್ಲಿ, ಇಬ್ಬರು ಟೂ ವೀಲರ್ದಲ್ಲಿ ಬಂದಿದ್ದಾರೆ.
ಸರ್, ಇವ್ರು ಒಬ್ರಿಗೊಬ್ರು ಹೆಂಗ್ ಕನೆಕ್ಟ್ ಆಗ್ತಾರೆ ಸರ್ ಇವರು?
ಯಾರು?
ಅಂದ್ರೆ ಈ ಇವ್ರ ಮೇಲೆ ಹಳೆ ಪ್ರಕರಣಗಳೇನಾದ್ರು ಇದ್ವಾ?
ಸಿ, ಇದರಲ್ಲಿ ನಾಲ್ಕು ಜನ ಆರೋಪಿತರಲ್ಲಿ ಒಬ್ಬನ ಮೇಲೆ ಮಾತ್ರ ಹಳೆ ಒಂದು ಕ್ರಿಮಿನಲ್ ಕೇಸ್ ಇದೆ. ರಾಹುಲ್ ತಳಕೇರಿ ಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸು ಇದೆ. ಅದರಲ್ಲಿ ಆಲ್ರೆಡಿ ಕೋರ್ಟಲ್ಲಿ ಟ್ರಯಲ್ ನಡೀತಾ ಇದೆ, ಅವನು ಕೋರ್ಟನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾನೆ. ಬಟ್ ಉಳಿದಂಥ ಮೂರು ಆರೋಪಿತರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಇಲ್ಲ.
so first time offenders,
ಅಂದ್ರೆ ಸರ್, ಎಲ್ಲ ಹೊಸ ಹುಡುಗರು.
S S
first time offenders.
sir? ಅವ್ರಿಗೆ ಏನಾರ ಸುಪಾರಿ ಈ ರೀತಿ ಏನಾದ್ರು ಐತಾ ಸರ್?
ಈಗ ಮೋಟಿವ್ ಆಫ್ the murder ನಾನು ನಿಮಗೆ ಹೇಳಿಬಿಟ್ಟೆ. ಒಂದು ಆಸ್ತಿ, ಒಂದು ಪರ್ಸ್ನಲ್ ಅಟ್ಯಾಕು, ಒಂದು ಹೆಣ್ಣಿನ ಬಗ್ಗೆ ಈತ ಮಾತಾಡಿದ್ದು ಅವಹೇಳನಕಾರಿಯಾಗಿ. These are the motive for his murder. So this Prakash and other ಪ್ರಕಾಶ್ಗೆ ಏನಾಗುತ್ತೆ ಅಂತಂದರೆ ನನ್ನನ್ನು ಇವನು ಉಳಿಸಲ್ಲ ಅನ್ನೋವಂಥ ಒಂದು ಮನೋಭಾವನೆ ಬರುತ್ತೆ. ಯಾಕಂತಾರೆ ಅಣ್ಣನ್ನೇ ಹೋಗಿದ್ದಾನೆ, ಇನ್ನು ಇವನು ಕೊಡೋ ಕಾಟಕ್ಕೆ ಇನ್ನು ಒಂದು ನಾನು ಇರಬೇಕು ಇಲ್ಲ ಆತ ಇರಬೇಕು ಅನ್ನೋವಂಥ ಒಂದು ಮೈಂಡ್ಸೆಟ್ ಅವನಿಗೆ ಪ್ರಿಪೇರ್ ಆಗುತ್ತೆ.
ಆಮೇಲೆ
ಸರ್, ಎಲ್ಲೆಲ್ಲಿ ಗಾಯ ಆಗಿತ್ತು?
Thank you
sir, ಅದು ಮನೆ ಕೆಲಸದವಳ ಮೇಲೂ ಕೂಡ Suicide ಅಂತ ತಿಳಿಸಿದ್ರು ಸರ್.
thank you.
ಸರ್.